ಅದೇ ಕತ್ಗೆ ಅಲ್ಲೋಗಿ ಕುತ್ಕೊಂಬಿಟ್ಟೆ. ಅಯ್ಯೋ ಚಳಿನೇ ಚೆನ್ನಿ, ಪ್ರೀತ ಚಳಿ ಹೋಗು. ನಮ್ಮ ಗಟ್ಟಿಗೆನ ಒಯ್ದ್ರೆ ಸರೋತದೆ, ಏನ್ ಗಿಜ್ಗಿಜ ಗಿಜ್ಗಿಜ ಅಂತ ಹೋಗು, ಬೇಜಾರಾಗ್ಬಿಟ್ಟದೆ.
ವಾ ಚೆನ್ನಮ್ಮ, ಶಾಂತಪ್ಪ.
ಹೋಗ್ಲಿ ಬಿಡೋಣ, ನಮ್ಮ ಹೆಸ್ರಿಗೆ ಜ್ಞಾಪಕ ಅವಲ್ಲ ನಿಂಕ.
ಅದೇಕಮ್ಮ ಹಂಗಂತ ಇದೆಯಾ? ಅದಕ್ಕಮ್ಮ ಮಾತು.
ಅಲ್ಲ, ನಮ್ ಕಣ್ಕು ಬರಿಲ್ಲ, ಮೊಮ್ಮಗಳೋಗಿ ಒಂದೂವರೆ ವರ್ಷ ಆಯ್ತು, ಹೆಂಗವಳ ಏನೋ ಅಂತ ಆ ಕಡೆ ಬುಗ್ಗಿ ಕೂಡ ನೋಡಿಲ್ಲಲ್ಲಣ್ಣ.
ಹಿಂಗೆ ಕೆಲ್ಸಗಳಿದ್ವಮ್ಮ, ಅದಕ್ಕೆ ಬರೋಕ್ಕಾಗಲ್ಲ. ಏನಮ್ಮ ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಿ? ಅದಕ್ಕೆ ವೆಂಕಟರಾಮ್ ಎತ್ತದ್ನ?
ಚಿಕ್ಕೋನ ಅಂಗಡಿ ಎತ್ಕೊಂಡು ಹೋಗೋಣಪ್ಪ.
ಏನಕ್ಕೆ ಅದಕ್ಕೆ ಕಳ್ಸಕ್ಕೆ ಹೋಗಿದ್ದ ಅವನ ಜೊತೆಗ?
ಹೇಳ್ಬೇಕಲ್ಲಪ್ಪ, ಅವನು ಎತ್ಕೊಂಡು ಹೋಗವ್ನೆ.
ಅವನ್ಕೇನು ತಿಳಿಯಲ್ಲ ಮಾಡಲ್ಲ, ಗೆಲ್ಲ ಬಿಟ್ಗಿಟ್ ಬಂದ್ಬಿಟ್ಟನ್ವಾ?
ಇಲ್ಲ ಇಲ್ಲ, ಕರ್ಕೊಂಬರ್ತಾನೆ ಹೇಳಪ್ಪ. ಅವ್ನು ಬಿಟ್ಬಿಟ್ಟು ಬಂದ್ರು ಇವ್ನು ನಿನ್ನ ಮೊಮ್ಮಗನು ಇರ್ತಾನ, ಗುಡ್ಗುಡ ಅಂತ ಬಂದ್ಬಿಡ್ತಾನ ಅಷ್ಟೇ ಇನ್ನ.
ಅದು ಸರಿ ಅದು ಸರಿ, ಬಂದ್ಬಿಡ್ತಾನೆ ಅವನೇನಿರಲ್ಲ.
ಅಣ್ಣ ಅಣ್ಣ
ದಾರಕಂದ ದಾರಕಂದ ದಾ ದಾ ದಾ.
ಓಹೋ, ಎಷ್ಟು ತಾಗ್ಬಿಟ್ಟವನಣ್ಣ ಇವನು? ಆಗೋನಮ್ಮ ಆಗೋನೆ.
ಓಹೋ, ಬುರ್ಗುಂಡಿಗೆ ತಗೊಂಬಂದ್ಬಿಟ್ಟದಲ್ಲಮ್ಮ ನಮ್ಮ ಮುದ್ದುಗೊಂಬೆ.
ಅಣ್ಣ ಆರ ಆರ.
ಅಜ್ಜಿನಮ್ಮ, ಅಜ್ಜಿ ಮಾಮ.
ಮಾಮ ಅತ್ತೆ.
ಹ್ಞೂ ಮಾಮ ಅಜ್ಜಿ.
ಅತ್ತೆ ಮಾಮ ಬಾಬಚ್ಚೆ ಬಾಬಚ್ಚೆ ಚಿನ್ನ.
ಆಯ್ತಪ್ಪ, ಬರೋಗೆ ತಿನ್ಕೊಂಡ್ ಬಂದೆ ನಾನು, ಊಟ ತಿನ್ಕೊಂಡ್ ಬನ್ನಿ. ಎಲ್ಲೋಗಿದ್ದೆ ನೀನು?
ಅಪ್ಪ ಹಂಗೆ ಹಂಗೆ ನಾನ ಬಚ್ಚೆ ಬಚ್ಚೆ ಅತ್ತೆ ಮಾಮ ಬಚ್ಚೆ ಬಚ್ಚೆ.
ನೋಡ್ದೆ ಅಣ್ಣ ಹೆಂಗ್ ಭಾವಿಸ್ತಾನೆ ಮನೆಗೆ ಬಂದವ್ರನ್ನೆಲ್ಲ ನೀನು? ಊನಮ್ಮ, ಅದ್ರ ಕತೆ ಯಾಕೆ ಹೇಳ್ತೀಯ? ಒಂದು ಕೋಳಿ ಸಿಕ್ಕಕ್ಕಿಲ್ಲ ಚೆನ್ನಿ, ಒಂದು ಕಾಕಿ ಸಿಕ್ಕಕ್ಕಿಲ್ಲ, ಗುಬ್ಬಚ್ಚಿ ಗುಬ್ಬಚ್ಚಿ ಅಂತ ಅವ್ನು ಎತ್ಕೊಂಬರ್ತಾನೆ ಮನಕ. ಏನ್ ಮಾಡೋದು ಹೇಳು? ಅವಾಗ ಅವ್ರ ಅಪ್ಪನ್ ಚೆನ್ನಾಗಿ ಹೊಡೆದಾಕಿದ್ನು. ಕಾಕಿನ ಕರ್ಕೊಂಬಂದವನೆ ಅನ್ನ ತಿನ್ಸಕ್ಕ. ಕಾಕಿನೆಲ್ಲ ಮನೆ ಹತ್ರ ಕರ್ಕೊಂಬರ್ಕೂಡ್ದಪ್ಪ ರಾಮು.
ಅತ್ತೆ ದುಬಚ್ಚೆ ದುಬಚ್ಚೆ ಬುವ ಬುವ.
ದೂರನೇ ಹಾಕ್ಬೇಕು ಬುವ, ಮನೆ ಹತ್ರಕ್ಕೆಲ್ಲ ಕರ್ಕೊಂಬರ್ಕೂಡ್ದು.
ಅತ್ತೆ ಇನ್ನ ಇನ್ನ ಚಿನ್ನ ಚಿನ್ನ ಅತ್ತೆ ಇನ್ನ ಚಿನ್ನ ಚಿನ್ನ ಅತ್ತೆ.
ನಂಗೆ ಬೇಡಪ್ಪ, ನೀನೇ ತಿನ್ನು ನೀನೇ ತಿನ್ನು.
ಅತ್ತೆ ಪಾಪ ಪಾಪ.
ನೋಡ್ದೇನಣ್ಣ ಇವ್ನ್ ಗ್ಯಾಪ್ ಕೈಕೊಂಡಿರೋದು? ಹಾ, ಪಾಪನ್ ಮನೆಗೆ ಅವಳಪ್ಪ, ಮನೆಗೆ ಅವಳೆ.
ಅಮ್ಮ ಬಚ್ಚೆ ನಾನು ಹ್ಮ್ ಅತ್ತೆ ಚಿನ್ನ ಚಿನ್ನ ಅಮ್ಮ ಅಮ್ಮ ಅತ್ತೆ ಮಾಮ ಬಚ್ಚೆ ಬಚ್ಚೆ ಮಾ ಬಚ್ಚೆ.
ಏಯ್ ಕುತ್ಕಲ್ ಕುತ್ಕಲ್ಲೇ.
ಅಂತಿದೆ ಆಯ್ತು ಆಯ್ತು.
ಕಾಪಿ ಇಕ್ಕು ಅಂತ ಹೇಳಕ್ ಹೋಗವ್ನೆ. ಅಯ್ಯೋ ಏನ್ ಹೋಗೋಣ ಈ ವಯಸ್ಸಿಗೆ ಏನ್ ಬುದ್ಧಿ? ಮನೆಗೆ ಬಂದವ್ರ ಹತ್ರ ಹೆಂಗ್ ಮಾತಾಡ್ಬೇಕು ಏನು ಎಲ್ಲ ಕಲ್ತದಲ್ಲ ನಿಜ. ಅವ್ರ ತಾತನ್ ಕಮ್ಮಿ ಆದ್ರಲ್ಲ, ಮೊಮ್ಮಗನ್ ಕಮ್ಮಿ ಆಗೋದು. ನೋಡು, ಅವ್ನ್ ನೋಡ್ಕೊಂಡು ನಾವು ಬಂದಿದ್ ಮಾತೇ ಮರ್ತೋದ್ರಿ. ಲೇ ಎಂಟ್ರಮ್ಮ, ಇಂದಪ್ಪ ಬುರ್ಪಟ್ನ ಬಾರ
ಆ
ಬಾ, ಬುರ್ಗ್ ಬಾ, ಉಂಡೆ ನೀ ತಿನ್ ಬಾಪ, ನಮ್ಗೆ ಏನ್ಕ ಮಕ್ಳು ತಿನ್ನೋದಿದು ಬಾ.
ಹ್ಮ್ ಹ್ಮ್ ಅಮ್ಮ ಬಟ್ಟೆ ಬಟ್ಟೆ ಅತ್ತೆ ಮಾಮ ಮಾಮ ಅಮ್ಮ ಮಾಮ.
ಅಜ್ಜಿ ಬಂದಳಮ್ಮ, ಅಜ್ಜಿನ ಮಮ್ಮ.
ಹ್ಮ್ ಹ್ಮ್ ಹ್ಮ್.
ದೊಡಮ್ಮ ಯಾವಾಗ ಬಂದ್ರೆ? ನಾನು ಒಳಗೆ ಇದ್ಬಿಟ್ಟಿದ್ದೆ, ನೋಡಿಲ್ಲ. ಆವಾಗೇನ ಬಂದ್ರಮ್ಮ? ಕಾಫಿ ಕಂಬತ್ತೀನಿ ರೀ. ಶಿಸ್ತಾಗಿ ಬಂದ ಅವ್ರ ತಾತನ ತೋಡ ಮೇಲೆ ಕುತ್ಕೊಂಬಿಟ್ನಲ್ಲ ಅದ್ಗೆ. ಅವ್ರ ತಾತನ ಅವ್ರ ಅಜ್ಜಿ ಇದ್ರೆ ಯಾರು ಬೇಡಮ್ಮ.
ಅತ್ತೆ ಅಂತಕ.
ನೋಡ್ದಾ, ಅಂಬೂಜಿ ಅಂತ ಕೂಗೋದ್ವಾ? ಎಲ್ಲಾರನು ಹೆಸರು ಅಮ್ಮ ಕೂಗೋದ್ವಾ? ಯಾರನ್ನೂ ಕೂಗಲ್ಲ. ಅವ್ರ ಅಣ್ಣನ ಏನೋ ಅಣ್ಣ ಅಣ್ಣ ಅಂತಾನೆ ಬಿಟ್ರೆ ಇನ್ನೆಲ್ಲಾರನ್ನೂ ಹೆಸರು ಹಿಡ್ದೆ ಕೂಗೋದು. ದೊಡ್ಡವನು ಚಿಕ್ಕೋನು ಅವ್ರ ಅಮ್ಮನ್ನ ಸರಸ್ವತಿನ ಎಲ್ಲಾರನ್ನೂ ಕೂಗೋದು ಹೆಸರು ಹಿಡ್ದು. ಬೋಲ್ ನನ್ ಮಗನ ಇವನ. ಆ ರಾಮು ಅಪ್ಪ ಆಮೇಲೆ ಮಾತಾಡೋಣ ಇರೋ, ನಾವೇನಕ್ಕ ಬಂದಿರೋದು? ಏನಣ್ಣ ಮೊಮ್ಮಗಳನ್ನ ಸೊಸೆನ ಏನ್ ಕರ್ಕೊಂಬರೋದಾ ಇಲ್ಲ ಅಲ್ಲೇ ಏನಾನ ಒಂದು ವ್ಯವಸ್ಥೆ ಮಾಡ್ಬಿಡೋದಾ? ಆ ನೀವೇನ ಬೇಡ ಅಂತಂದ್ರೆ ಅಲ್ಲೇ ಇಟ್ಕೊಂಡ್ಬಿಡ್ತೀರಾ, ಅವತ್ತು ಹೊಟ್ಟೆ ಇಡ್ಸ್ತೀವಿ, ಅವತ್ತು ಮನೆ ಇಡ್ಸಲ್ಲ. ಯಾಕಂತಂದ್ರೆ ದೊಡ್ಡವನ್ ಬಿಟ್ರೆ ಇನ್ಯಾರು ಬಂದಿಲ್ಲ. ನಾಮ್ ಕಣ್ಣು ಕೇಳಿ ಕಳ್ಸಿದ್ ತಾನೆ ಶಾಂತಕನ್ ಬಂದಿದ್ನಲ್ಲ, ನೀವೆಲ್ಲ ಯಾಕೆ ಬಂದಿಲ್ಲ?
ಆಗಮ್ಮ ಕಲಾವತಮ್ಮನವ್ರ ಅವ್ರ ಅಕ್ಕನ ಮಗಳು ಸಿಂಚನಮ್ಮನ ಅವ್ರ ಮದುವೆ ಗಲಾಟೆಗಿದ್ದು ಬಿಟ್ರಮ್ಮ. ನಾನು ಹೇಳಿದ್ದೀನಿ ಎಲ್ಲ ಹೋಗ್ರಿ ಹೆಂಗ್ಸ್ರೆಲ್ಲ ಅಂತ. ಇವ್ರು ಯಾರು ಕದ್ಲಿಲ್ಲ. ನಾನೇನಮ್ಮ ಮಾಡಲಿ? ಹಾಂ, ನಾನು ಏನು ಮಾಡಲಿ ಹೇಳು? ಹಿಂಗೆ ಕೆಲ್ಸಗಳಿರ್ತಾವಮ್ಮ, ಬರೋಕ್ಕಾಗಲ್ಲ.
ಸರಿ ಆಯ್ತು, ಬರಕ್ಕಾಗಲ್ಲ ಅಂತಲ್ಲ. ಇವಾಗ ಏನಣ್ಣ ನಮ್ಮ ಮಗಳನ್ನ ಕರ್ಕೊಂಬರೋದಾ ಅಲ್ಲ ನೀವೇ ಬಂದು ಕರ್ಕೊಂಬರ್ತೀರಾ ಏನು? ಇಲ್ಲ ಅಲ್ಲೇ ಇದ್ಬಿಡ್ಲಿನಾ?
ಅದಂಗಾಗ್ತದಮ್ಮ ನಮ್ಮನೆ ಸೊಸೆ ನಿಮ್ಮನೆಗಿರೋದು? ಹಾಂ, ಬರೋಕ್ಕಾಗಿಲ್ಲ, ನಂದೇ ತಪ್ಪು, ಒಪ್ಕೊಂತೀನಿ ನಾನು. ಯಾರು ಬರಿಲ್ಲ ಅಂತ ಅಲ್ಲೇ ಇಟ್ಕೊಂಬಿಡ್ತೀನಿ ಅಂತಂದರೆ ಅದಕ್ಕೆ ಅರ್ಥ ಏನಮ್ಮ?
ಇನ್ನೇನ್ ಮಾಡೋದಣ್ಣ? ಏನ್ ಬಲವಂತವಾಗಿ ಕರ್ಕೊಂಬಂದ್ ಬಿಡಕತ್ತದ ಮಗುನ ತಾಯಿನ? ಹಾ ಬಿಡಕತ್ತದ ಹೇಳು ಬಲವಂತವಾಗಿ?
ಬಲವಂತ ಏನಿಲ್ಲ, ಕರ್ಕೊಂಬರ್ಬೇಕು. ಕಳಿಸ್ತೀನಿ ದೊಡ್ಡವನ್ನ, ದೊಡ್ಡವನು ಅಂಬೂಜಿನ ಕಳಿಸ್ಕೊಟ್ಬಿಡಮ್ಮ.
ನನ್ನ ಕೈಲಾಗಲ್ಲಪ್ಪ, ನನ್ನ ಕೈಲಾಗಲ್ಲ. ನನ್ಕ ನಡುವಿಟ್ಕೊಂಬಿಟ್ಟದೆ, ಕೈಗಳಿಟ್ಕೊಂಬಿಟ್ಟವೆ. ಏನ್ ಚಳಿಕ ಸುಣ್ಕಟ್ಟು ಉಳ್ವಾದಂಗ ಆಗೋಗಿದ್ದೀನಿ. ಎಲ್ಲಿನ ಕೈಗಳು ಎಲ್ಲಿನ ಕಾಲುಗಳು ಅಲ್ಲೇ ನಿಂತ್ಕೊಂಬಿಟ್ಟವೆ ನಂಕ. ಆಗಲ್ಲ, ನಾನು ಹೋಗಕ್ಕಾಗಲ್ಲ. ಇವಾಗ ಹೆಂಗೋ ಕೂಟ್ರದಲ್ಲ, ಕೂಟ್ರಾಗ ಮುಂದ್ಗಡೆ ಬ್ಯಾಗ್ ಇಟ್ಕೊಂಡು ಕರ್ಕೊಂಬಂದ್ ಬಿಟ್ಬಿಟ್ಟು ಹೋಗ್ಲಿ ಬಿಡು. ಇಲ್ಲಿ ಕೆಲ್ಸಗಳವ ಯಾರು ಹೋಗಕ್ಕಾಗಲ್ಲ.
ನೋಡಮ್ಮ ಚೆನ್ನಮ್ಮ, ಆದರೆ ಕರ್ಕೊಂಬಂದ್ಬಿಡ್ರಿ, ಇಲ್ಲ ಅಂತಂದರೆ ದೊಡ್ಡವನ್ನ ಕಳಿಸ್ತೀನಿ ನಾನು, ಆಯಿತಾ? ಕಳಿಸ್ಕೊಟ್ಬಿಟ್ರಮ್ಮ, ಕಳಿಸ್ಕೊಟ್ಬಿಟ್ರೆ ನಾನು ಕಳಿಸ್ತೀನಿ ದೊಡ್ಡವನ್ನ. ನಮ್ಮನೆ ಸೊಸೆ ನಮ್ಮನೆ ಮಗು ನಾನು ಬಿಡೋಕ್ಕಾಗ್ತದೇನಮ್ಮ? ನೋಡಿದವ್ರು ಏನು ಅನ್ಕೊಳಲ್ಲ. ಏನೋ ಇಷ್ಟು ದಿನದಿಂದ ಮದುವೆ ಗಲಾಟೆ ಆಗ ನಮ್ಮ ಏಮನು ಸರಸ್ವತಮ್ಮನ್ಕ ಮನೆ ಕೊಡ್ತಿದ್ರೆ ಒಂದು ಐದು ಎಕರೆ ಜಮೀನು ಬೋರ್ ಹಾಕ್ಸಿದ್ರೆ ಆ ಬೋರ್ ಮೀಟ್ರ್ ಬಿಡೋದಂತೆ, ಅದು ಏನೋ ಕೆಲ್ಸಗಳಮ್ಮ, ಹಿಂಗೆ ಕೆಲ್ಸಗಳಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ನಮ್ಮ ಕಡೆ ತಪ್ಪದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಕಳಿಸ್ಕೊಟ್ರಮ್ಮ.
ಹೌದೇನೋ? ಮನೇನು ಕೊಟ್ರೆ ಸರಸ್ವತಿಕ?
ಹ್ಞೂ ಕೊಟ್ರಮ್ಮ, ಮನೇನೂ ಕೊಟ್ರಿ. ಇನ್ನು ನಮ್ಮ ಮಗುಕ್ಕೆ ಏನು ತಿಳಿಯಲ್ಲಮ್ಮ, ಇನ್ನೇನು ಮಾಡೋದು? ಎಲ್ಲ ವ್ಯವಸ್ಥೆ ಮಾಡಿಕೊಟ್ಬಿಟ್ಟಿದ್ದೀನಮ್ಮ. ನಾನು ನಿನ್ನ ತಲೆ ಮೇಲೆ ಇನ್ನೇನೂ ಇಲ್ಲ. ಅಮ್ಮನ್ಕ ಐದು ಎಕರೆ ಜಮೀನು ಕೊಟ್ಟಿದ್ದೀನಿ, ನೀರಾವರಿನೂ ಮಾಡಿಕೊಟ್ಟಿದ್ದೀನಿ, ಒಂದು ದೊಡ್ಡದ ಮನೆನೂ ಕೊಟ್ಟಿದ್ದೀನಿ. ಇನ್ನೇನಿದ್ರು ಆ ಅಮ್ಮನ ಜವಾಬ್ದಾರಿ, ಆ ಅಮ್ಮನ ಸಂಸಾರ ಅಷ್ಟೇ. ನನ್ನ ಕೆಲಸ ಎಲ್ಲ ಮುಗೀತು.
ಐದು ಎಕರೆ ಜಮೀನು ಯಾವ್ದಣ್ಣ?
ನಮ್ಮ ತೋಟದ ಮ್ಯಾಗ ನೀಲಗಿರಿ ತೋಪ ಹಾಕಿದ್ರೇಳು, ಅದು ಮಾಡೋರೇ ಇಲ್ಲಮ್ಮ, ಎಲ್ಲ ಬೀಡ್ ಬಿದ್ದದೆ. ಇವನು ಆ ದೊಡ್ಡವನು ಒಬ್ಬನು ಅದ್ಲಾಡ್ಬೇಕು. ಒಂದು ಎರಡೂವರೆ ಎಕರೆ ಇಟ್ಕೊಂಡಿದ್ರು ಅಷ್ಟೇ, ಇನ್ನೆಲ್ಲ ಬೀಡ್ ಬಿದ್ದದೆ.
ಅತ್ತೆ ಯಾವಾಗ ಬಂದ್ರೆ? ಆವಾಗೇನ ಬಂದ್ರಿ ಬಾಪ?
ದೊಡ್ಡವನು ಬರ್ತಾನೆ ಹೇಳಮ್ಮ, ಕರ್ಕೊಂಬರ್ತಾನೆ.
ಎಲ್ಲಿಗಪ್ಪ?
ಸರೋಜಮ್ಮ ನಮ್ಮ ಮಗು ನಂಗೆ ಹೋಗಿ ಕರ್ಕೊಂಬಂದ್ಬಿಡಪ್ಪ.
ಅವಳಿನ್ನ ಎರಡು ದಿವಸ ಅಲ್ಲೇ ಇರ್ಲಿ ಬಿಡಪ್ಪ. ಅದ್ಯಾಕ ದೊಡ್ಡವನ ಹಂಗಂತ ಇದೆಯಾ? ಹಾ ಅಯ್ಯೋ ಅವಳು ಬಂದ್ರೆ ಬೇರೆ ಇರ್ಬೇಕು, ನಾನು ಕೂಡ ಇರಲ್ಲ ಅಂತ ಗಲಾಟೆ ಮಾಡ್ತಾಳತ್ತೆ. ಓ ಬೇರೆ ಬಿಡ ಹೋಗಕ್ಕ, ನಂಗೂ ಮನ್ಸಿಲ್ಲ, ನಮ್ಮ ಅಪ್ಪನೂ ಕಳ್ಸಲ್ಲ. ಬೇರೆ ಒಂದ್ ಐವತ್ತು ಜನಕ್ಕೆ ಇಟ್ಟು ಮಾಡ್ಬೇಕು, ಸಾರು ಮಾಡ್ಬೇಕು, ಅನ್ನ ಮಾಡ್ಬೇಕು. ಪಾಪ ಬೇರೆ ಕಾಯಮ್ಮನು. ಅಯ್ಯೋ ಹಂಗನ್ನಂಗಿದ್ರೆ ಅಲ್ಲೇ ಬಿದ್ದಿರ್ಲಿ ಬಿಡು, ಇಲ್ಲಿಗೆ ಬರೋದೇ ಬೇಡ.
ಇಲ್ಲಪ್ಪ, ಇಲ್ಲ ಇಲ್ಲ, ಬೇರೆ ಮನೆ ಮಾಡೋದೆಲ್ಲ ಸುಳ್ಳು. ಹೊಂದ್ಕೊಂಡು ಇರಂಗಿದ್ರೆ ಎಲ್ಲರ ಜೊತೆಗೂ ಇರಲಿ, ಇಲ್ಲ ಅಂತಂದ್ರೆ ಅವ್ರಿಷ್ಟ. ನಾನು ಇರೋದು ಹೇಳ್ತಾ ಇದ್ದೀನಿ. ಬೇರೆ ಮನೆ ಮಾಡೋ ಮನ್ಸಿಲ್ಲಮ್ಮ ಚೆನ್ನಮ್ಮ. ಏನೋ ನಂಗೇನೋ ಸರೋಜಮ್ಮನ ಮನ್ಸಾಗಿದ್ರೆ ಅದನ್ನು ತೆಗ್ದಾಕು ಅಂತ ಹೇಳ್ಬಿಡು. ನಮ್ಗೆ ಯಾವಾಗಲೂ ತುಂಬಿದ ಕುಟುಂಬ ತುಂಬಿದ ಕುಟುಂಬದಂಗೆ ಇರ್ತದೆ.
ಸುಮ್ಮನೆ ಅಮ್ಮನ ಮನ್ಸಾಗಿ ಇಲ್ದಿದ್ದೆಲ್ಲ ಊಹೆ ಮಾಡ್ಕೊಳೋದು ಬೇಡ.
ಅಣ್ಣ, ಅವಳು ನನ್ನ ಹತ್ರ ಹೇಳೇ ಇಲ್ಲ ಬೇರೆ ಮನೆ ಮಾಡೋದು. ದೊಡ್ಡವನ ಏನೋ ಹೇಳ್ತಾ ಇರೋದು.
ಹೌದೇನಾ?
ಇಲ್ಲಪ್ಪ, ಇನ್ನ ಅತ್ತೆ ಹತ್ರ ಹೇಳ್ದಂಗಿಲ್ಲ, ನನ್ನ ಹತ್ರ ಹೇಳ್ತಾನೆ ಅವಳೆ ಹೋದಾಗೆಲ್ಲನೂ ಬೇರೆ ಮನೆ ಮಾಡು, ನಾನು ಅಲ್ಲಿರಲ್ಲ ಅಲ್ಲಿರಲ್ಲ ಅಂತ ಅವಳೆ. ಅದಕ್ಕೆಲ್ಲ ನಾನು ಹೆಚ್ಚಾಗಿ ಹೋಗ್ದಿರ ಇರೋದು. ಸುಮ್ಮನೆ ಗಲಾಟೆ ಮಾಡ್ತಾಳಪ್ಪ, ನಾನು ಬೇರೆ ಇರ್ಬೇಕು ಬೇರೆ ಇರ್ಬೇಕು ಅಂತ. ನಂಗೇನೋ ಇಷ್ಟ ಇಲ್ಲ ಬೇರೆ ಇರಕ್ಕ, ಅದಕ್ಕೆ ಅವಳು ಅಲ್ಲೇ ಇದ್ಬಿಡ್ಲಿ ಬಿಡು, ನಾನು ಅವಾಗ ಹೋಗಿ ನೋಡ್ಕೊಂಬರ್ತೀನಿ. ಆಗ್ಬೋದು ಆಗ್ಬೋದು, ಅಲ್ಲೇ ಇರ್ಲಿ, ಅವಾಗ ಹೋಗಿ ನೋಡ್ಕೊಂಬಾ, ಏನ್ ಪರವಾಗಿಲ್ಲ. ಇಲ್ಲಣ್ಣ, ಇಲ್ಲ ಇಲ್ಲ, ಈ ಮಾತು ಸುಳ್ಳು. ಅವಳು ಬೇರೆ ಇರ್ಬೇಕು ಅಂತ ಹೇಳ್ತಾನೆ ಇಲ್ಲ. ನಂಗೆ ಕೂಡ ಹೇಳೇ ಇಲ್ಲ ಅವಳು ಒಂದಿಸ್ಕು. ನಂಗೆ ಕೂಡ ಅನ್ಬೇಕಾಗಿತ್ತಲ್ಲ, ಅವಳು ಬೇರೆ ಇರ್ತೀನಿ ಅಂತ ಹೇಳಿದಿದ್ರೆ ನಾನೇನು ಬರ್ತಾ ಇದ್ನಿ ಇಲ್ಕ? ಹಾ, ನಾನೇನ್ ಕಣ ಬರ್ತಾ ಇದ್ನಿ ನಿಮ್ಮನ್ ಕೇಳಕ್ಕ? ಈ ಮಾತು ನಾನು ನಂಬೋದೇ ಇಲ್ಲ. ಅವಳು ಯಾವತ್ತೂ ಹೇಳೇ ಇಲ್ಲ ನಾನು ಬೇರೆ ಇರ್ತೀನಿ ಅಂತ. ಅತ್ತೆ, ನಿನ್ನ ಹತ್ರ ಹೇಳ್ದಂಗಿಲ್ಲ, ನಾನು ಬಂದಾಗೆಲ್ಲ ನನ್ನ ಹತ್ರ ಹೇಳ್ತಾನೆ ಇರ್ತಾಳೆ, ಬೇರೆ ಮನೆ ನೋಡ್ದಾ ನೋಡ್ದಾ ನಾವು ಅಲ್ಲೇ ಇರೋಣ, ಇವ್ರ ಜೊತೆಗಿರೋದು ಬೇಡ ಅಂತ.
ಏನಮ್ಮ ಚೆನ್ನಮ್ಮ?
ಅಣ್ಣ, ಈ ಮಾತು ಸುಳ್ಳು, ಈ ಮಾತು ಸುಳ್ಳು. ಅವಳು ಬೇರೆ ಇರ್ತೀನಿ ಅಂತ ಅನ್ನಂಗಿದ್ರೆ ನನ್ನ ಹತ್ರ ಒಂದು ಮಾತು ಹೇಳಿರೋಲ್ಲ. ಹಾ, ನಾನು ಸುಮ್ಮನೆ ಅಲ್ಲೇ ಇರ್ತಾ ಇದ್ನಲ್ಲ, ಬೇರೆ ಮನೆ ಮಾಡೋರ್ಗೂ ಹೋಗ್ಬೇಡ ನೀನು ಅಂತ. ಈ ಮಾತು ಸುಳ್ಳು. ಅಕ್ಕ, ನನ್ನ ಮಗನ್ ಸುಳ್ಳು ಹೇಳ್ಬಿಡ್ತಾನಾ? ನನ್ನ ಮಗನ್ ಸುಳ್ಳು ಹೇಳ್ತಾನೆ, ನೀನ್ ಸುಳ್ಳು ಹೇಳ್ತಾ ಇದೆಯಾ ದೊಡ್ಡನೆ? ಇಲ್ಲ ಮೋ, ಅವಳೇ ಹೇಳಿದ್ವಾ. ಹಂಗಂತ ಹೇಳು ಅವಳ ಅಮ್ಮನ್ಕ. ನೋಡ್ದೇನೆ ಚೆನ್ನಿ ಹೆಂಗ್ ಮಾತಾಡ್ತಾನೆ ಅವ್ನು. ಹೆಂಗ್ಟ್ರಾಮ್ ನಿಂಗೆ ಅಂತ ಇದ್ದಿದ್ದು, ಇವನು ಹೆಂಗ್ಟ್ರಾಮ್ನೆ ಇವನು. ಹೆಂಗೋ ನನ್ನ ಮೈದ್ ನನ್ನ ಮನೆಗೆ ಹುಟ್ಟೋನಲ್ಲ ಬಿಡಕ, ಅದು ಸಂತೋಷನೇ ನಂಕ.
ಸಾರ್ಥಕ ಆಯ್ತಮ್ಮ, ಸಾರ್ಥಕ ಆಯ್ತು. ಲೇ ಎಂಟ್ರಮ್ಮ, ಈ ಮಾತು ಕೇಳಿ ನಿನ್ನ ಜನ್ಮ ಪಾವನ ಆಯ್ತಪ್ಪ.
ಅವನಿದ್ದಾಗಂತೂ ಚೆನ್ನಾಗಿ ನೋಡ್ಕೊಳಕ್ ಆಗಿಲ್ಲಕ್ಕ, ಇವಾಗ ನಾನು ನೋಡ್ಕೊಂತೀನಿ ಬಿಡಕ್ಕ. ನನ್ನ ಮೊಮ್ಮಗನೇ ಅವನು ಅನ್ಕೊಂಡು, ನನ್ನ ಮೈದ್ನು ನನ್ನ ಮಗನಿದ್ದಂಗೆ, ಇವಾಗ ನಾನು ಚೆನ್ನಾಗಿ ನೋಡ್ಕೊಂತೀನಿ ಅವನ್ನ.
ಹ್ಮ್ ಹ್ಮ್ ನೋಡ್ತೀನಿ ನೀನ, ನೋಡ್ತೀನಿ ನೀನ ಅಂತದೆ, ನೋಡ್ತೀನಿ ನೀನ.
ನೋಡ್ಕೊಂತೀನಿ ಕಲ್ದಿರಪ್ಪ ವೆಂಕಟಮ್ಮ, ನಾನು ಇದ್ದೀನಿ ಕಲ್ದಿರಿರೋ. ಏನಣ್ಣ, ಅವಳಿಗೆ ಮಾತಂದಿಲ್ಲ, ಸುಳ್ಳು. ಅವಳು ಅಂದೇ ಇಲ್ಲ ಬೇರೆ ಹೋಗೋ ಮಾತು.
ಅಮ್ಮ, ಬೇರೆ ಹೋಗೋದು ಗೀಗೋದೆಲ್ಲ ಅದಾಗದ ಮಾತು ಆಯ್ತಾ? ಆ ಅಮ್ಮನ ಮನ್ಸಾಗ ಏನೋ ಇದ್ರೆ ಕೂಳಿಸ್ಕೊಂಡು ಆ ಬುದ್ಧಿ ಮಾತು ಹೇಳಿ ಒಂದು ದಿವಸ ನೋಡ್ರಮ್ಮ, ಕರ್ಕೊಂಬಂದು ಬಿಡೋದೋ ಇಲ್ಲ ನಾವೇ ಬರೋದೋ ಕರ್ಕೊಂಬರೋದೋ ಏನೋ ಒಂದು ವ್ಯವಸ್ಥೆ ಮಾಡಿದ್ರೆ ಆತೈತೆ.
ಮವ, ಸುಮ್ಮನೆ ಯಾಕ, ನಾನೇ ಕರ್ಕೊಂಬಂದು ಬಿಡ್ತೀನಿ ಆಯ್ತಾ? ಸರೋಜಿ ಯಾವತ್ತೂ ನಮ್ಮ ಹತ್ರ ಹೇಳಿಲ್ಲ ನಾನು ಬೇರೆ ಇರ್ತೀನಿ ಅಂತ. ದೊಡ್ಡವನು ಏನು ಹೇಳ್ತಾವನೋ ಏನೋ, ನಂಗಂತೂ ಅರ್ಥ ಆಗ್ತಾ ಇಲ್ಲ. ನಮ್ಮ ಕೂಡ ಯಾವಾಗ ಅಂದಿರೋಲ್ಲ ನಾವು ಬೇರೆ ಹೋಗ್ಬೇಕಣ್ಣ ಅಂತ, ನಮ್ಮ ಕೂಡ ಅಂದಿಲ್ಲ.
ಸರಪ್ಪ ಶಾಂತಪ್ಪ, ಹೋಗ್ರಿ ಕರ್ಕೊಂಬಂದು ಬಿಟ್ಬಿಡ್ರಪ್ಪ. ನಾಳೆನೇ ದಿನ ಚೆನ್ನಾಗದೆ, ಕರ್ಕೊಂಬಂದ್ಬಿಡ್ರಿ ಆಯ್ತಾ?
ಹ್ಞೂ ಸರಿ ಆಯ್ತು.
ಬೇಜಾರು ಮಾಡ್ಕೊಂಬೇಡಮ್ಮ ಚೆನ್ನಮ್ಮ, ಈಗ ಕೆಲ್ಸಗಳಿದ್ವಮ್ಮ ಬರೋಕ್ಕಾಗಿಲ್ಲಮ್ಮ, ಏನು ಅನ್ಕೊಂಬೇಡ. ಯಾವತ್ತಿದ್ರು ಆ ಮಗು ನಮ್ಮನೆ ಮಗು ಎಲ್ಲ ಬರ್ತಾಳೆ ಅಂತ ನಾನೊಂದು ನಂಬಿಕೆ ಮೇಲೆ ಹಂಗೆ ಇದ್ಬಿಟ್ನಮ್ಮ, ಬೇಜಾರು ಮಾಡ್ಕೊಂಬೇಡಮ್ಮ.
ಅದ್ನೇನೋ ಒತ್ತಿ ಒತ್ತಿ ಕೇಳ್ತಾ ಇದೀಯಾ? ಓ ಸಾಧ್ಯವಿಲ್ಲ ನಿಂದು. ಏನೋ ಯಾವ್ದೋ ತಲ್ಕಡ್ದಾಕ್ಬಿಟ್ಟು ಬಂದಂಗೆ ಏನ್ ಕೇಳ್ಕೊಂತಾವ್ನೆ.
ಏಯ್ ಬಾಯ್ ಮುಚ್ಚು, ಬಾಯ್ ಮುಚ್ಚು. ನಮ್ಮ ಕಡೆ ತಪ್ಪಿಕೊಂಬಿಟ್ಟು ಏನು ಅವ್ರನ್ನ ನಿಷ್ಠೂರ ಮಾಡೋದು ನಾವು? ನಾವೇನ ಹೋಗಿದ್ದೀರಾ? ಯಾರನ್ನ ಹೋಗಿದ್ದೀರಾ?
ನೀವು ಯಾರು ಹೋಗಿಲ್ಲ, ನಾನು ಹೋಗಿದ್ನಲ್ಲ.
ನಿನ್ನ ಕರ್ಮಕ್ಕೆ ನೀನು ಹೋಗಿದ್ದೆ, ನಾವು ಹೋಗಿಲ್ಲಲ್ಲ. ಸರಿಯಮ್ಮ, ಆಯ್ತಮ್ಮ. ಹಾಂ, ನಾಳೆನೇ ಕರ್ಕೊಂಬಂದು ಬಿಟ್ಬಿಟ್ರಿ. ಸರಿನೇಮ್ಮ ಚೆನ್ನಮ್ಮ?
ಹ್ಞೂ ಸರಿಣ್ಣ ಆಯ್ತು, ಮುಂದುವರಿರು.